ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಸೋಮವಾರ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ಚರ್ಚಿನಲ್ಲಿ ನಡೆದ ಆತ್ಮಹತ್ಯೆ ಅನುಮಾನಾಸ್ಪದವಾಗಿದ್ದು, ಅದು ಆತ್ಮಹತ್ಯೆಯಲ್ಲ, ಬದಲಾಗಿ ಕೊಲೆ ಮಾಡಲಾಗಿದೆ. ತಪ್ಪು ಮಾಡಿದವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಹಿಂದೂ ಪರ ಸಂಘಟನೆಗಳ ಒಕ್ಕೂಟದಿಂದ ಬುಧವಾರ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಸಂತೋಷ ಕುರಿ, ವೀರಣ್ಣ ಅಂಗಡಿ ಮಾತನಾಡಿ, ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರವಾಗದ ಹಿನ್ನೆಲೆಯಲ್ಲಿ ತಿಪ್ಪಣ್ಣ ಚಂದ್ರಪ್ಪ ವಡ್ಡಾರಿ ಈತನನ್ನ ಮತಾಂತರಕ್ಕೆ ಒತ್ತಾಯಿಸಿ ಚಿತ್ರಹಿಂಸೆ ನೀಡಿ ಅದಕ್ಕೂ ಬಗ್ಗದೇ ಇದ್ದಾಗ ಆತನನ್ನ ಕೊಲೆ ಮಾಡಿ ನೇಣು ಬಿಗಿದ ಸ್ಥಿತಿಯಲ್ಲಿ ನೇತು ಹಾಕಿ ಅದನ್ನ ಆತ್ಮಹತ್ಯೆ ಎಂದು ಬಿಂಬಿಸಿದ ಪಾತಕಿಗಳಿಗೆ ತಕ್ಕ ಶಿಕ್ಷೆಯನ್ನ ನೀಡಲೇಬೇಕು. ಜೊತೆಗೆ ತಿಪ್ಪಣ್ಣ ವಡ್ಡರ್ ಬೋವಿ ಸಮಾಜದ ಕಡುಬಡವನಾಗಿದ್ದು ಆತನ ಕುಟುಂಬಕ್ಕೆ ಪರಿಹಾರ ನೀಡಬೇಕೆಂದು ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನಾಗರಾಜ್ ಲಕ್ಕುಂಡಿ, ರಾಜೀವ್ ರೆಡ್ಡಿ ಬೊಮ್ಮಿನಕಟ್ಟಿ, ಪರಶುರಾಮ್ ಡೊಂಕುಬಳ್ಳಿ, ಯಲ್ಲಪ್ಪ ಇಂಗಳಗಿ, ಮಂಜುನಾಥ ಸುಂಟ್ನೂರ್, ಶಿವು ತಳವಾರ್, ಪ್ರಕಾಶ್ ಕಲ್ಯಾಣಿ, ಶಶಿ ಪೂಜಾರ್ ಸೇರಿದಂತೆ ಇನ್ನೂ ಹಲವರು ಈ ವೇಳೆ ಉಪಸ್ಥಿತರಿದ್ದರು.
ಮೊನ್ನೆ ನಡೆದ ಶಿರಹಟ್ಟಿ ತಾಲೂಕು ಬೆಳ್ಳಟ್ಟಿ ಏನೋ ಒಂದು ಚರ್ಚಿನಲ್ಲಿ ಒಂದು ಕೊಲೆ ಮಾಡಿ ಕೊಲೆ ಮಾಡಿ ಆತ್ಮಹತ್ಯೆಯನ್ನು ಒಂದು ಬಿಂಬಿತ ಮಾಡಿದರು. ಅದು ಆತ್ಮಹತ್ಯೆ ಅಲ್ಲ, ಅದು ಒಂದು ಪ್ರೀ ಪ್ಲ್ಯಾನ್ ಮರ್ಡರ್. ಯಾಕೆಂದರೆ ಇವತ್ತು ಮತಾಂತರ ಅನ್ನೋದು ಬಹಳ ಮಿತಿಮೀರಿ ನಡೀತಾ ಇದೆ. ಆತನು ಬೋವಿ ಸಮಾಜದ ಮನುಷ್ಯ ಆಗಿರೋದ್ರಿಂದ ಮತಾಂತರಕ್ಕೆ ಅಡ್ಡಿಪಡಿಸಿದ್ರಿಂದ, ನಮ್ಮ ಮತಾಂತರಕ್ಕೆ ಒಳ್ಳೆ ಅಂತ ಅಂದಿದ್ದರಿಂದ ಅವನನ್ನು ಒತ್ತಾಯ ಮಾಡಿ ನೀವು ಮತಾಂತರ ಆಗಬೇಕು, ಆಗದೇ ಇದ್ರೆ ನಮ್ಮ ಸಂಪರ್ಕ ಕಡಿತಗೊಳಿಸ್ಬೇಕಂತೇಳಿ ಅವನಿಗೆ ಮಾನಸಿಕವಾಗಿ ಕಿರಿಕಿರಿ ತೊಂದರೆ ಕೊಟ್ಟಿದ್ದರಿಂದ ಆ ಮನುಷ್ಯನನ್ನು ಮತ್ತು ನಾನು ನಮ್ಮ ದೇವರಾದಂಥ ಸಿದ್ದರಾಮೇಶ್ವರ ಆಣೆಗೂ ನಾನು ಬೇರೆ ಸಮಾಜಕ್ಕೆ ಹೋಗುವುದಿಲ್ಲ, ನಾನು ಹಿಂದೂ ಧರ್ಮದಲ್ಲೇ ಉಳಿತೀನಿ ಅಂತೇಳಿ ಏನು ಕಠೋರವಾಗಿ ಹೇಳಿದಾನೋ ಅದನ್ನು ಸಹಿಸಿಕೊಳ್ಳಲ್ಲ ಚರ್ಚ್ ಮಿಷನರಿಗಳು ಆತನನ್ನು ಕೊಲೆ ಮಾಡಿ.